ಪುತ್ತೂರು ನಗರ ಯೋಜನಾ ಪ್ರಾಧೀಕಾರದ ಅಧ್ಯಕ್ಷರಾಗಿ ನೇಮಕಗೊಂಡಿರುವಂತಹ ಕೆಪಿಸಿಸಿ ವಕ್ತಾರರಾಗಿರುವಂತಹ ಅಮಲ ರಾಮಚಂದ್ರ ಅಧಿಕಾರ ಸ್ವೀಕಾರ ಕಾರ್ಯಕ್ರಮ ನಡೆದಿದೆ. ನೂತನ ಅಧ್ಯಕ್ಷರನ್ನ ಸನ್ಮಾನಿಸಿ ಗೌರವಿಸಿದ ಶಾಸಕ ಅಶೋಕ್ ಕುಮಾರ್ ರೈ ಅವರು ಮಾತನಾಡಿ, ಪೂಡಾದ ಹಿಂದಿನ ಅಧ್ಯಕ್ಷರು ಬೇರೆ ಕಾರಣ ಕೆಲಸದ ಒತ್ತಡದಿಂದ ರಾಜೀನಾಮೆ ನೀಡಿದ್ದು, ಕಳೆದ 2-3 ತಿಂಗಳಿಂದ ಪೂಡಾಕ್ಕೆ ಅಧ್ಯಕ್ಷರು ಇರಲಿಲ್ಲ. ಪಕ್ಷದ ಎಲ್ಲಾ ನಾಯಕರು ಕಾರ್ಯಕರ್ತರ ಅಭಿಪ್ರಾಯದಂತೆ ಅಮಲ ರಾಮಚಂದ್ರರನ್ನ ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಇವರು ಪಕ್ಷದ ಕಾರ್ಯಕರ್ತರು, ಪಕ್ಷಕ್ಕಾಗಿ ಕೆಲಸ ಮಾಡಿದವರು, ವಿದ್ಯಾವಂತರಾಗಿ ಅನುಭವಿಯಾಗಿರುವ ಇವರು ಬಡವರ ಬಗ್ಗೆ ಕಾಳಜಿಯುಳ್ಳವರಾಗಿದ್ದು ಎಲ್ಲರ ಗಮನಕ್ಕೆ ತಂದು ನೇಮಕ ಮಾಡಲಾಗಿದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದರು. ಗ್ರಾಮಾಂತರ ಪ್ರದೇಶಗಳ 9/11 ನೀಡುವ ಕೆಲಸ ಈ ಮುಖಾಂತರ ನಡೆಯಬೇಕಾಗಿದ್ದು, ಯಾವುದೇ ಅರ್ಜಿಗಳು ಒಂದು ವಾರಕ್ಕಿಂತ ಹೆಚ್ಚು ಕಾಲ ಪೂಡಾ ಕಚೇರಿಯಲ್ಲಿ ಉಳಿಯಬಾರದು. ಬಡವರ ಬಗ್ಗೆ ಕಾಳಜಿ ಇರಲಿ, ಅವರ ಸಮಸ್ಯೆಗಳಿಗೆ ಸ್ಪಂದನೆಯನ್ನ ನೀಡಬೇಕು. ಅಧಿಕಾರಿಗಳು ವಾರದಲ್ಲಿ 2 ದಿನ ಮಾತ್ರ ಬರ್ತಾ ಇದ್ದು, ಉಳಿದ ದಿನದಲ್ಲಿ ಸದಸ್ಯರ ಮುಖಾಂತರ ಚರ್ಚಿಸಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕು. ಕಚೇರಿಗೆ ಬರುವವರಿಗೆ ಯಾವುದೇ ತೊಂದರೆ ಇಲ್ಲದಂತೆ ಭ್ರಷ್ಟಾಚಾರ ರಹಿತವಾಗಿ ಕಾರ್ಯನಿರ್ವಹಿಸಬೇಕು. ನಗರದ ಅಭಿವೃದ್ಧಿ ಬಗ್ಗೆ ಮಾಸ್ಟರ್ ಪ್ಲಾನ್ ಆಗಬೇಕು. ಲೇಔಟ್, ರಿಯಲ್ ಎಸ್ಟೇಟ್ ಉದ್ಯಮಿಗಳಿಂದ ತೆರಿಗೆ ಬರ್ತಾ ಇದ್ದು, ಅದಕ್ಕೆ ಪೂರಕವಾಗಿಯೂ ಕಾರ್ಯನಿರ್ವಹಿಸಬೇಕು ಎಂದು ಹೇಳಿದರು. ಅಧಿಕಾರ ಸ್ವೀಕರಿಸಿದ ಅಮಲ ರಾಮಚಂದ್ರ ಅವರು ಮಾತನಾಡಿ, ಶಾಸಕರ ಮುಖಾಂತರ ಸರ್ಕಾರದಿಂದ ಪೂಡಾದ ಜವಾಬ್ದಾರಿ ತನಗೆ ವಹಿಸಿದ್ದಾರೆ. ಉತ್ತಮವಾಗಿ ಬಡವರ ಕೆಲಸಗಳನ್ನು ನಡೆಸುವಂತೆ ಶಾಸಕರು ಕಿವಿ ಮಾತು ಹೇಳಿದ್ದು, ಅವರ ಮಾತಿಗೆ ಚ್ಯುತಿ ಬಾರದಂತೆ ಶಿರಸ ಪಾಲಿಸಲಾಗುವುದು. ತನ್ನ ಅವಧಿಯಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಆಗುವಂತೆ 100% ಬದ್ಧನಾಗಿ ಅಧಿಕಾರ ನಡೆಸಲಿದ್ದೇನೆ. ಪುತ್ತೂರಿನ ಜನತೆ ಏನನ್ನು ಬಯಸ್ತಾರೋ ಅದನ್ನ ನಡೆಸಲಾಗುವುದು ಎಂದರು. ಇನ್ನು ಈ ಸಂದರ್ಭ ಪೂಡಾದ ಸದಸ್ಯ ಕಾರ್ಯದರ್ಶಿ ಗುರುಪ್ರಸಾದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಲ್ವಾ, ಮಾಜಿ ಅಧ್ಯಕ್ಷ ಎಂಬಿ ವಿಶ್ವನಾಥ್ ರೈ, ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯೆ ಶಿವನಾಥ್ ರೈ ಮೇಗಿನಗುತ್ತು ಮತ್ತಿತರರು ಈ ಸಂದರ್ಭ ಅಭಿನಂದಿಸಿದ್ರು.
ಒಂದು ಕಿವಿ ಮಾತನ್ನು ಹೇಳಿದರು. ನಿನ್ನ ಈ ಕಾರ್ಯಾವಧಿಯಲ್ಲಿ ಈ ಯೋಜನಾ ಪ್ರಾಧಿಕಾರದಲ್ಲಿ ಒಳ್ಳೆಯ ಕೆಲಸಗಳಾಗಲಿ, ಬಡವರ ಕೆಲಸಗಳಾಗಲಿ, ಅವರು ಮತ್ತೆ ಮತ್ತೆ ಅದನ್ನೇ ಹೇಳ್ತಾರೆ, ಬಡವರ ಕೆಲಸಗಳಾಗಲಿ, ಅಶಕ್ತರ ಕೆಲಸಗಳಾಗಲಿ ಅಂತ. ಅದನ್ನ ಶಿರಸ ವಹಿಸಿ ಅವರು ಹೇಳಿದ ಮಾತಿಗೆ ಒಂದು ಕೂಡ ಚ್ಯುತಿ ಬಾರದ ಹಾಗೆ ಅವರು ಮತ್ತೆ ಮತ್ತೆ ಹೇಳ್ತಾ ಇರ್ತಾರೆ, ಭ್ರಷ್ಟಾಚಾರ ಆಗಬಾರದು, ಭ್ರಷ್ಟಾಚಾರವನ್ನು ತಡೆಯಬೇಕು ಅಂತೇಳಿ. ಇವೆಲ್ಲವನ್ನು ಮನಸ್ಸಲ್ಲಿಟ್ಟುಕೊಂಡು ಯಾವುದೇ ರೀತಿಯಲ್ಲಿ ಇಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಆಗದ ಹಾಗೆ ಅವರ ಮಾತಿಗೆ 100ಕ್ಕೆ 100 ಬದ್ಧನಾಗಿ ನಾನು ನನ್ನ ಜವಾಬ್ದಾರಿಯನ್ನು ಎಲ್ಲಿಯವರೆಗೆ ಈ ಅಧಿಕಾರ ಇರ್ತದೋ ಅಲ್ಲಿಯವರೆಗೆ ನಿರ್ವಹಿಸಲಿಕ್ಕೆ ಬದ್ಧನಾಗಿದ್ದೇನೆ ಅಂತ ಮಾನ್ಯ ಅಶೋಕ್ ಕುಮಾರ್ ರೈ ಅವರಿಗೂ ಇಲ್ಲಿ ಸೇರಿದಂತಹ ನನ್ನೆಲ್ಲ ಪ್ರೀತಿಯ ಸಹೋದರರಿಗೂ ನಾನು ವಾಗ್ದಾನವನ್ನ ಈ ಮೂಲಕ ಕೊಡ್ತಾ ಇದ್ದೇನೆ.
ಈಗಷ್ಟೇ ಅಧಿಕಾರವನ್ನು ಸ್ವೀಕರಿಸಿದ್ದೇನೆ. ಇದರ ಒಳ ಹೊರಗುಗಳು, ಅಗಲ ಆಳಗಳನ್ನು ಇನ್ನಷ್ಟೇ ನೋಡಬೇಕು. ಒಂದಷ್ಟು ಆಕ್ಟ್ ಬುಕ್ ಓದಬೇಕು, ಒಂದಷ್ಟು ಡಿಸ್ಕಷನ್ ಆಗಬೇಕು. ಹಿರಿಯರಿದ್ದಾರೆ, ಮೊದಲಿನ ಅಧ್ಯಕ್ಷರುಗಳಿದ್ದಾರೆ, MLA ಅವರಿದ್ದಾರೆ. ಎಲ್ಲರ ಜೊತೆ ಡಿಸ್ಕಸ್ ಮಾಡಿಕೊಂಡು, ಎಲ್ಲರ ಜೊತೆ ಸಮಾಲೋಚನೆಯನ್ನು ಮಾಡಿಕೊಂಡು, ಒಂದಷ್ಟು ಪರಿಪೂರ್ಣತೆಯನ್ನು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಪುತ್ತೂರು ಏನನ್ನು ಬಯಸ್ತದೆ, ಪುತ್ತೂರು.